ಭಾರತದಲ್ಲಿ ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಎಂಟು ಕೇಂದ್ರಾಡಳಿತ ಪ್ರದೇಶಗಳಿದೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರುವ ವಿಚಾರ. ಆದ್ರೆ ಈ ರಾಜ್ಯಗಳಲ್ಲಿ ಯಾವುದು ಅತ್ಯಂತ ಶ್ರೀಮಂತ ರಾಜ್ಯ ಅಂತ ಗೊತ್ತಾ? ಯಾವ ಕಾರಣದಿಂದ ಇಷ್ಟು ಶ್ರೀಮಂತ ರಾಜ್ಯ ಆಗಿದೆ? ಭಾರತದಲ್ಲಿ ನೂರ ನಲವತ್ತಾರು ಕೋಟಿ ಜನ ಇದ್ದಾರೆ. ಉತ್ತರ ಪ್ರದೇಶ ಜನಸಂಖ್ಯೆ ವಿಚಾರದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ. ಆದ್ರೆ ಆರ್ಥಿಕತೆ ವಿಚಾರ ಬಂದಾಗ ಉತ್ತರ ಪ್ರದೇಶ ಟಾಪ್ ಟೆನ್ ಲೀಸ್ಟ್ನಲ್ಲೂ ಇಲ್ಲ. ಹಾಗಾದ್ರೆ ಭಾರತದ ಆರ್ಥಿಕತೆ ವಿಚಾರದಲ್ಲಿ ನಂಬರ್ ಒನ್ ರಾಜ್ಯ ಯಾವುದು? ಆ ಟಾಪ್ ಟೆನ್ ಲೀಸ್ಟ್ನಲ್ಲಿ ಯಾವ್ಯಾವ ರಾಜ್ಯಗಳಿವೆ? ಯಾವ ರಾಜ್ಯ ನಂಬರ್ ಒನ್ ಇದೆ? ಯಾವ ರಾಜ್ಯಗಳು ಟಾಪ್ ಟೆನ್ ಲೀಸ್ಟ್ನಲ್ಲಿ ಸ್ಥಾನ ಪಡೆದುಕೊಂಡಿವೆ? ಈ ಹತ್ತು ರಾಜ್ಯಗಳು ಆರ್ಥಿಕವಾಗಿ ಸದೃಢವಾಗಿರಲು ಕಾರಣಗಳೇನು? ಈ ಟಾಪ್ ಟೆನ್ ಶ್ರೀಮಂತ ರಾಜ್ಯಗಳು ಭಾರತದ ಆರ್ಥಿಕತೆಗೆ ಹೇಗೆ ಸಹಾಯಕವಾಗಲಿವೆ? ಎಲ್ಲವನ್ನು ವಿವರವಾಗಿ ನೋಡ್ತಾ ಹೋಗೋಣ. ಭಾರತ ನೂರ ನಲವತ್ತಾರು ಕೋಟಿ ಜನಸಂಖ್ಯೆ, ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಎಂಟು ಕೇಂದ್ರಾಡಳಿತ ಪ್ರದೇಶಗಳೊಂದಿಗೆ ನಿಂತಿರುವ ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ. ಆದರೆ ಇಲ್ಲಿ ಶ್ರೀಮಂತಿಕೆ ಅಂದ್ರೆ ಜನಸಂಖ್ಯೆಯಲ್ಲ, ಭೂ ವಿಸ್ತೀರ್ಣವೂ ಅಲ್ಲ. ನಿಜವಾದ ಶ್ರೀಮಂತಿಕೆ ಅಂದ್ರೆ ಆರ್ಥಿಕ ಶಕ್ತಿ. ಯಾವ ರಾಜ್ಯ ದೇಶದ ಆರ್ಥಿಕತೆಗೆ ಎಷ್ಟು ಕೊಡುಗೆ ನೀಡುತ್ತದೆ, ಯಾವ ರಾಜ್ಯ ಕೈಗಾರಿಕೆ, ತಂತ್ರಜ್ಞಾನ, ವ್ಯಾಪಾರ ಮತ್ತು ಹೂಡಿಕೆಗಳಲ್ಲಿ ಮುಂಚೂಣಿಯಲ್ಲಿದೆ. ಉತ್ತರ ಪ್ರದೇಶ ಜನಸಂಖ್ಯೆಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದ್ದರೂ ಆರ್ಥಿಕ ಶ್ರೇಯಾಂಕದಲ್ಲಿ ನಂಬರ್ ಒನ್ ಅಲ್ಲ. ಹಾಗಾದ್ರೆ ಭಾರತದ ಆರ್ಥಿಕತೆಯನ್ನ ತೂಗು ಹಿಡಿದಿರುವ ರಾಜ್ಯ ಯಾವುದು? ಟಾಪ್ ಟೆನ್ ಶ್ರೀಮಂತ ರಾಜ್ಯಗಳು ಯಾವ್ಯಾವು? ಇವತ್ತಿನ ಈ ವಿಡಿಯೋದಲ್ಲಿ ಭಾರತದಲ್ಲಿನ ಟಾಪ್ ಟೆನ್ ಶ್ರೀಮಂತ ರಾಜ್ಯಗಳ ಆರ್ಥಿಕ ಶಕ್ತಿಯನ್ನ ಕ್ರಮವಾಗಿ ವಿವರವಾಗಿ ನೋಡೋಣ. Number ten, Madhya Pradesh. ಈ ಪಟ್ಟಿಯ ನಂಬರ್ ಟೆನ್ ಸ್ಥಾನದಲ್ಲಿ ಮಧ್ಯಪ್ರದೇಶ ಇದೆ. ಭಾರತದ ಹೃದಯ ಎಂದು ಕರೆಯಲ್ಪಡುವ ಈ ರಾಜ್ಯವು ಹದಿನೈದು ಪಾಯಿಂಟ್ ಎರಡು ಎರಡು ಲಕ್ಷ ಕೋಟಿ ಒಟ್ಟು ರಾಜ್ಯ ದೇಶೀಯ ಉತ್ಪನ್ನವನ್ನ ಹೊಂದಿದೆ. ದೇಶದ ಮಧ್ಯಭಾಗದಲ್ಲಿರುವುದರಿಂದ ವ್ಯಾಪಾರ ಮತ್ತು ಸಾರಿಗೆಗೆ ಇದು ಪ್ರಮುಖ ಕೊಂಡಿಯಾಗಿದೆ. ಕೃಷಿ, ಗಣಿಗಾರಿಕೆ, ಜವಳಿ ಮತ್ತು ಅರಣ್ಯ ಉತ್ಪನ್ನಗಳು ರಾಜ್ಯದ ಆರ್ಥಿಕತೆಗೆ ಬೆನ್ನೆಲುಬಾಗಿವೆ. ಬೇಳೆಕಾಳುಗಳು, ಎಣ್ಣೆಕಾಳುಗಳು ಮತ್ತು ಸೋಯಾಬೀನ್ ಉತ್ಪಾದನೆಯಲ್ಲಿ ಮಧ್ಯಪ್ರದೇಶ ದೇಶದ ಮುಂಚೂಣಿಯಲ್ಲಿದೆ. ವಜ್ರ ಮತ್ತು ತಾಮ್ರದಂತಹ ಖನಿಜ ಸಂಪತ್ತು ರಾಜ್ಯಕ್ಕೆ ದೊಡ್ಡ ಬಲ. ಭೋಪಾಲ್, ಇಂದೋರ್ ಮತ್ತು ಗ್ವಾಲಿಯರ್ ಪ್ರಮುಖ ಆರ್ಥಿಕ ಕೇಂದ್ರಗಳಾಗಿದ್ದು ಒಂದು ಪಾಯಿಂಟ್ ಐದು ಆರು ಲಕ್ಷ ತಲಾ ಆದಾಯದೊಂದಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಬೆಳವಣಿಗೆಗೆ ಅಪಾರ ಅವಕಾಶ ಹೊಂದಿದೆ. ಪ್ರವಾಸೋದ್ಯಮವು ಮಧ್ಯಪ್ರದೇಶದ ಆರ್ಥಿಕತೆಗೆ ಹೆಚ್ಚುವರಿ ಶಕ್ತಿ ನೀಡುತ್ತದೆ. Number nine, Andhra Pradesh.
Number nine ಸ್ಥಾನದಲ್ಲಿ ಆಂಧ್ರಪ್ರದೇಶ ಇದೆ. ಹದಿನೈದು ಪಾಯಿಂಟ್ ಎಂಟು ಒಂಬತ್ತು ಲಕ್ಷ ಕೋಟಿ ಜಿಎಸ್ಡಿಪಿ ಹೊಂದಿರುವ ಆಂಧ್ರಪ್ರದೇಶವು ಭಾರತದ ಪ್ರಮುಖ ಕರಾವಳಿ ಆರ್ಥಿಕತೆಯಾಗಿದೆ. ಒಂಬೈನೂರ ಎಪ್ಪತ್ನಾಲ್ಕು ಕಿಲೋಮೀಟರ್ ಉದ್ದದ ಕರಾವಳಿ ರಾಜ್ಯಕ್ಕೆ ಕಡಲ ವ್ಯಾಪಾರ ಮತ್ತು ಕೈಗಾರಿಕೆಯಲ್ಲಿ ದೊಡ್ಡ ಲಾಭ ನೀಡಿದೆ. ವಿಶಾಖಪಟ್ಟಣಂ, ವಿಜಯವಾಡ, ಗುಂಟೂರು ಮತ್ತು ತಿರುಪತಿ ಪ್ರಮುಖ ವ್ಯಾಪಾರ ಕೇಂದ್ರಗಳಾಗಿವೆ. ಕೃಷಿ, ಜಲಚರ ಸಾಕಣೆ, IT, ಔಷಧ ಮತ್ತು ಜವಳಿ ಕ್ಷೇತ್ರಗಳು ಆರ್ಥಿಕತೆಯನ್ನು ಬಲಪಡಿಸುತ್ತಿವೆ. ಎರಡು ಪಾಯಿಂಟ್ ಏಳು ಲಕ್ಷ ತಲಾ ಆದಾಯ ಹೊಂದಿರುವ ಈ ರಾಜ್ಯ ಹೂಡಿಕೆದಾರರಿಗೆ ಆಕರ್ಷಕ ಸ್ಥಳವಾಗಿ ಬೆಳೆಯುತ್ತಿದೆ. Number eight Telangana. Number ಎಂಟು ಸ್ಥಾನದಲ್ಲಿ ಭಾರತದ ಕಿರಿಯ ರಾಜ್ಯವಾದ ತೆಲಂಗಾಣ ಇದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಚನೆಯಾದ ಈ ರಾಜ್ಯವು ಅತಿ ಕಡಿಮೆ ಅವಧಿಯಲ್ಲಿ ಹದಿನಾರು ಪಾಯಿಂಟ್ ಐದು ಲಕ್ಷ ಕೋಟಿ ಜಿಎಸ್ಡಿಪಿ ಹೊಂದಿರುವ ಆರ್ಥಿಕ ಶಕ್ತಿಯಾಗಿ ರೂಪುಗೊಂಡಿದೆ. ಪ್ರತಿ ವ್ಯಕ್ತಿಗೆ ಮೂರು ಪಾಯಿಂಟ್ ಎಂಟು ಮೂರು ಲಕ್ಷ ಆದಾಯದೊಂದಿಗೆ ದೇಶದಲ್ಲಿ ಅತ್ಯಧಿಕ ತಲಾ ಆದಾಯ ಹೊಂದಿರುವ ರಾಜ್ಯಗಳಲ್ಲಿ ಒಂದಾಗಿದೆ. ಹೈದರಾಬಾದ್ IT, form ಮತ್ತು ಬಯೋಟೆಕ್ ಕ್ಷೇತ್ರಗಳಲ್ಲಿ ಜಾಗತಿಕ ಕೇಂದ್ರವಾಗಿದೆ. ಹೈಟೆಕ್ ಸಿಟಿನಲ್ಲಿ ವಿಶ್ವದ ಅತಿದೊಡ್ಡ ತಂತ್ರಜ್ಞಾನ ಕಂಪನಿಗಳು ನೆಲೆಗೊಂಡಿವೆ. ಹೂಡಿಕೆ ಸ್ನೇಹಿ ನೀತಿಗಳು ಮತ್ತು ವೇಗದ ಆಡಳಿತ ತೆಲಂಗಾಣವನ್ನು ವೇಗವಾಗಿ ಬೆಳೆಯುವ ರಾಜ್ಯವನ್ನಾಗಿಸುತ್ತೆ. Number seven Rajasthan. Number seven ಸ್ಥಾನದಲ್ಲಿ ರಾಜಸ್ಥಾನ ಇದೆ. ವಿಸ್ತೀರ್ಣದಲ್ಲಿ ಭಾರತದ ಅತಿದೊಡ್ಡ ರಾಜ್ಯವಾಗಿರುವ ರಾಜಸ್ಥಾನವು ಹದಿನೇಳು ಪಾಯಿಂಟ್ ಎಂಟು ಲಕ್ಷ ಕೋಟಿ ಜಿಎಸ್ಡಿಪಿ ಹೊಂದಿದೆ ಮತ್ತು ದೇಶದ ಜಿಡಿಪಿಗೆ ಐದು ಪರ್ಸೆಂಟೇಜ್ಗಿಂತ ಹೆಚ್ಚು ಕೊಡುಗೆ ನೀಡುತ್ತದೆ. ಗಣಿಗಾರಿಕೆ, ಜವಳಿ, ಕೃಷಿ, ಕರಕುಶಲ ಮತ್ತು ಪ್ರವಾಸೋದ್ಯಮ ರಾಜ್ಯದ ಆರ್ಥಿಕತೆಯ ಪ್ರಮುಖ ಆಧಾರಗಳು. ಖನಿಜ ಸಂಪತ್ತಿನಲ್ಲಿ ಶ್ರೀಮಂತವಾಗಿರುವ ರಾಜಸ್ಥಾನ ಸಿಮೆಂಟ್ ಮತ್ತು ಆಭರಣ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿದೆ. ಮರುಭೂಮಿ ಪ್ರದೇಶ ಮತ್ತು ಅಪಾರ ಬಿಸಿಲಿನ ಕಾರಣ ಸೌರಶಕ್ತಿಯಲ್ಲಿ ಕೂಡ ರಾಜ್ಯ ರಾಷ್ಟ್ರದ ನಾಯಕರಲ್ಲಿ ಒಂದಾಗಿದೆ. ನಂಬರ್ ಸಿಕ್ಸ್ ಪಶ್ಚಿಮ ಬಂಗಾಳ. ನಂಬರ್ ಆರನೇ ಸ್ಥಾನದಲ್ಲಿ ಪಶ್ಚಿಮ ಬಂಗಾಳ ಇದೆ. ಹದಿನೆಂಟು ಪಾಯಿಂಟ್ ಎಂಟು ಲಕ್ಷ ಕೋಟಿ ಜಿಎಸ್ಡಿಪಿ ಹೊಂದಿರುವ ಈ ರಾಜ್ಯವನ್ನು ಪೂರ್ವ ಭಾರತದ ಆರ್ಥಿಕ ಹೃದಯ ಎಂದು ಕರೆಯಲಾಗುತ್ತದೆ. ರಾಜಧಾನಿ ಕೋಲ್ಕತ್ತಾ ಉಕ್ಕು, ಇಂಜಿನಿಯರಿಂಗ್, IT, ಚಹಾ ಮತ್ತು ಸೆಣಬು ಉದ್ಯಮಗಳ ಪ್ರಮುಖ ಕೇಂದ್ರವಾಗಿದೆ. ಡಾರ್ಜಿಲಿಂಗ್ ಚಹಾ ಜಾಗತಿಕ ಮಟ್ಟದಲ್ಲಿ ಖ್ಯಾತಿ ಪಡೆದಿದೆ. ಭಾರತದಲ್ಲಿ ಉತ್ಪಾದನೆಯಾಗುವ ಒಟ್ಟು ಸೆಣಬಿನ ಸುಮಾರು ತೊಂಬತ್ತು ಪರ್ಸೆಂಟೇಜ್ ಪಶ್ಚಿಮ ಬಂಗಾಳದಲ್ಲೇ ತಯಾರಾಗುತ್ತದೆ. ಬಾಂಗ್ಲಾದೇಶ ಮತ್ತು ಆಗ್ನೇಯ ಏಷ್ಯಾಕ್ಕೆ ಸಮೀಪವಾಗಿರುವ ಭೌಗೋಳಿಕ ಸ್ಥಾನವು ವಿದೇಶಿ ವ್ಯಾಪಾರಕ್ಕೆ ದೊಡ್ಡ ಲಾಭ ನೀಡುತ್ತದೆ. Number five Uttar Pradesh.
ನಂಬರ್ ಐದನೇ ಸ್ಥಾನದಲ್ಲಿ ಉತ್ತರ ಪ್ರದೇಶ ಇದೆ. ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಈ ರಾಜ್ಯವು ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಒಂಬತ್ತು ಲಕ್ಷ ಕೋಟಿ ಜಿಎಸ್ಡಿಪಿ ಹೊಂದಿದ್ದು, ರಾಷ್ಟ್ರದ ಜಿಡಿಪಿಗೆ ಎಂಟು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ ಕೊಡುಗೆ ನೀಡುತ್ತದೆ. ಕೃಷಿ, ಆಹಾರ ಸಂಸ್ಕರಣೆ, ಜವಳಿ, ಚರ್ಮ ಉದ್ಯಮ ಮತ್ತು ಕರಕುಶಲ ವಸ್ತುಗಳು ರಾಜ್ಯದ ಆರ್ಥಿಕತೆಯ ಪ್ರಮುಖ ವಲಯಗಳು. ತಾಜ್ ಮಹಲ್ನಂತಹ ವಿಶ್ವ ಪ್ರಸಿದ್ಧ ಪ್ರವಾಸಿ ತಾಣಗಳು ಪ್ರವಾಸೋದ್ಯಮದ ಮೂಲಕ ಆರ್ಥಿಕತೆಗೆ ಬಲ ತುಂಬುತ್ತಿವೆ. ತಲಾ ಆದಾಯ ಕಡಿಮೆ ಇದ್ರೂ ಮೂಲ ಸೌಕರ್ಯ ಅಭಿವೃದ್ಧಿಯಿಂದ ರಾಜ್ಯವು ವೇಗವಾಗಿ ಬೆಳೆಯುತ್ತಿದೆ. Number four Gujarat. Number ನಾಲ್ಕನೇ ಸ್ಥಾನದಲ್ಲಿ ಗುಜರಾತ್ ಇದೆ. ಇಪ್ಪತ್ತೇಳು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ ಜಿಎಸ್ಡಿಪಿ ಹೊಂದಿರುವ ಗುಜರಾತ್ ಭಾರತದಲ್ಲಿನ ಅತ್ಯಂತ ಕೈಗಾರೀಕರಣಗೊಂಡ ರಾಜ್ಯಗಳಲ್ಲಿ ಒಂದಾಗಿದೆ. ರಾಸಾಯನಿಕ, ಪೆಟ್ರೋಕೆಮಿಕಲ್ ಮತ್ತು ವಜ್ರ ಉದ್ಯಮಗಳಲ್ಲಿ ಈ ರಾಜ್ಯ ಮುಂಚೂಣಿಯಲ್ಲಿದೆ. ಪ್ರಪಂಚದ ಸುಮಾರು ಎಪ್ಪತ್ತೆರಡು ಪರ್ಸೆಂಟೇಜ್ ವಜ್ರ ಸಂಸ್ಕರಣೆ ಗುಜರಾತ್ನಲ್ಲೇ ನಡೆಯುತ್ತೆ. ಮುಂದ್ರಾ ಮತ್ತು ಕಾಂಡ್ಲಾದಂತಹ ದೊಡ್ಡ ಬಂದರುಗಳು ರಫ್ತು ಆರ್ಥಿಕತೆಗೆ ಬೆನ್ನೆಲುಬಾಗಿವೆ. ಜಾಮ್ನಗರದಲ್ಲಿರುವ ತೈಲ ಶುದ್ಧೀಕರಣ ಘಟಕ ವಿಶ್ವದಲ್ಲೇ ಅತಿದೊಡ್ಡದು. ಮೂರು ಪಾಯಿಂಟ್ ಒಂದು ಮೂರು ಲಕ್ಷ ತಲಾ ಆದಾಯ ಮತ್ತು ಕಡಿಮೆ ನಿರುದ್ಯೋಗ ದರ ಗುಜರಾತ್ ಅನ್ನು ಹೂಡಿಕೆದಾರರ ನೆಚ್ಚಿನ ರಾಜ್ಯವಾಗಿಸಿದೆ. Number three Karnataka. Number ಮೂರನೇ ಸ್ಥಾನದಲ್ಲಿ ಕರ್ನಾಟಕ ಇದೆ. ಇಪ್ಪತ್ತೆಂಟು ಪಾಯಿಂಟ್ ಸೊನ್ನೆ ಒಂಬತ್ತು ಲಕ್ಷ ಕೋಟಿ ಜಿಎಸ್ಡಿಪಿ ಹೊಂದಿರುವ ಕರ್ನಾಟಕವನ್ನು ಭಾರತದ ಸಿಲಿಕಾನ್ ವ್ಯಾಲಿ ಎಂದು ಕರೆಯಲಾಗುತ್ತದೆ. ರಾಜಧಾನಿ ಬೆಂಗಳೂರು ಒಂದೇ ರಾಜ್ಯದ ಜಿಡಿಪಿಯ ಸುಮಾರು ನಲವತ್ನಾಲ್ಕು ಪರ್ಸೆಂಟೇಜ್ ನೀಡುತ್ತದೆ. I T, biotech, aerospace, ವಾಹನ ಉದ್ಯಮ, ಗಣಿಗಾರಿಕೆ ಮತ್ತು ಕೃಷಿ ಎಲ್ಲವೂ ರಾಜ್ಯದ ಆರ್ಥಿಕತೆಯನ್ನ ಬಲಪಡಿಸುತ್ತಿವೆ. ನಲವತ್ತೇಳು I T ಮತ್ತು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು I T ವೃತ್ತಿಪರರು ಕರ್ನಾಟಕದ ತಂತ್ರಜ್ಞಾನ ಶಕ್ತಿಯನ್ನ ತೋರಿಸುತ್ತವೆ. ಮೂರು ಪಾಯಿಂಟ್ ಮೂರು ಒಂದು ಲಕ್ಷ ತಲಾ ಆದಾಯದೊಂದಿಗೆ ರಾಜ್ಯ ದೇಶದ ಶ್ರೀಮಂತ ರಾಜ್ಯಗಳಲ್ಲಿ ಒಂದಾಗಿದೆ. Number two Tamil Nadu. Number ಎರಡನೇ ಸ್ಥಾನದಲ್ಲಿ ತಮಿಳುನಾಡು ಇದೆ. ಮೂವತ್ತೊಂದು ಪಾಯಿಂಟ್ ಐದು ಐದು ಲಕ್ಷ ಕೋಟಿ ಜಿಎಸ್ಡಿಪಿ ಹೊಂದಿರುವ ತಮಿಳುನಾಡನ್ನು ಡೆಟ್ರಾಯಿಟ್ ಆಫ್ ಏಷ್ಯಾ ಎಂದು ಕರೆಯಲಾಗುತ್ತದೆ. ಚೆನ್ನೈ ಭಾರತದ ಆಟೋಮೊಬೈಲ್ ಉತ್ಪಾದನೆಯ ಪ್ರಮುಖ ಕೇಂದ್ರ. ಜವಳಿ, I T ಸೇವೆಗಳು, ಚರ್ಮ, ರಾಸಾಯನಿಕ ಮತ್ತು ಇಂಜಿನಿಯರಿಂಗ್ ಕ್ಷೇತ್ರಗಳು ರಾಜ್ಯದ ಆರ್ಥಿಕತೆಯನ್ನು ವೈವಿಧ್ಯಮಯವಾಗಿವೆ. ತಿರುಪುರ್ ಭಾರತದ ನಿಟ್ವೇರ್ ರಾಜಧಾನಿ ಎಂದು ಪ್ರಸಿದ್ಧ. ಮೂರು ಪಾಯಿಂಟ್ ಐದು ಲಕ್ಷ ತಲಾ ಆದಾಯ ಮತ್ತು ವೇಗದ ಕೈಗಾರಿಕಾ ಬೆಳವಣಿಗೆ ತಮಿಳುನಾಡನ್ನು ಎರಡನೇ ಸ್ಥಾನಕ್ಕೆ ತರುತ್ತದೆ. Number one Maharashtra. ಈ ಪಟ್ಟಿಯ ನಂಬರ್ ಒನ್ ಸ್ಥಾನದಲ್ಲಿ ಮಹಾರಾಷ್ಟ್ರ ಇದೆ. ನಲವತ್ತೆರಡು ಪಾಯಿಂಟ್ ಆರು ಏಳು ಲಕ್ಷ ಕೋಟಿ ಜಿಎಸ್ಡಿಪಿ ಹೊಂದಿರುವ ಮಹಾರಾಷ್ಟ್ರ ದೇಶದ ಒಟ್ಟು ಜಿಡಿಪಿಯು ಹದಿಮೂರು ಪರ್ಸೆಂಟೇಜ್ಗಿಂತ ಹೆಚ್ಚು ಕೊಡುಗೆ ನೀಡುತ್ತದೆ. ಮುಂಬೈ ಭಾರತದ ಹಣಕಾಸು ರಾಜಧಾನಿಯಾಗಿ ದೇಶದ ಆರ್ಥಿಕತೆಯನ್ನು ಮುನ್ನಡೆಸುತ್ತದೆ. ಹಣಕಾಸು, I T, ಔಷಧೋದ್ಯಮ, ಆಟೋಮೊಬೈಲ್, ರಾಸಾಯನಿಕ ಮತ್ತು ಜವಳಿ ಕ್ಷೇತ್ರಗಳು ರಾಜ್ಯದ ಆರ್ಥಿಕ ಶಕ್ತಿಯ ಮೂಲ. ನಾಗ್ಪುರ್, ಪುಣೆ, ನಾಸಿಕ್ ಮತ್ತು ಔರಂಗಾಬಾದ್ ಪ್ರಮುಖ ಕೈಗಾರಿಕಾ ಕೇಂದ್ರಗಳು. ಬಲವಾದ ಮೂಲಸೌಕರ್ಯ, ವ್ಯಾಪಾರ ಸ್ನೇಹಿ ನೀತಿಗಳು ಮತ್ತು ಉತ್ತಮ ಭೌಗೋಳಿಕ ಸ್ಥಾನ ಮಹಾರಾಷ್ಟ್ರವನ್ನು ಭಾರತದ ಅತ್ಯಂತ ಶ್ರೀಮಂತ ರಾಜ್ಯವನ್ನಾಗಿಸಿವೆ. ಹೀಗಾಗಿ ಸ್ಪಷ್ಟವಾಗಿ ಹೇಳಬೇಕಾದ್ರೆ, ಶ್ರೀಮಂತಿಕೆ ಜನಸಂಖ್ಯೆಯಿಂದ ಅಲ್ಲ, ಆರ್ಥಿಕ ದೃಷ್ಟಿಕೋನದಿಂದ ನಿರ್ಧಾರವಾಗುತ್ತದೆ. ಕೈಗಾರಿಕಾ, ತಂತ್ರಜ್ಞಾನ, ಹೂಡಿಕೆ ಮತ್ತು ಆಡಳಿತ ಇವೇ ರಾಜ್ಯದ ನಿಜವಾದ ಶಕ್ತಿಗಳು. ಈ ಟಾಪ್ ಟೆನ್ ರಾಜ್ಯಗಳೇ ಇಂದು ಭಾರತದ ಆರ್ಥಿಕ ಇಂಜಿನ್ಗಳು. ಇವು ಬಲವಾಗಿದ್ರೆ ಭಾರತವು ಬಲವಾಗಿರುತ್ತದೆ.
ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಆಟ್ ಸಿಕ್ಸ್ ಮತ್ತು Karnataka TV ವತಿಯಿಂದ
ರಾಜ್ಯ ಮಟ್ಟದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ಕಾರ್ಯಕ್ರಮದ presenting sponsor Saptagiri N P S University,
Associate sponsor Jeeni Slim. Jeeni ಮನೆಯಲ್ಲಿದ್ರೆ ನೀವು ಸ್ಲಿಮ್ ಆಗೋದು guarantee.
Co sponsor Nandana Palace, legendary Andhra restaurant chain, K M F Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ.
K S D L Mysore sandal hundred percent ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ರಾಜ್ಯಾದ್ಯಂತ ಬೆಂಗಳೂರು ಸೇರಿ ಮೂವತ್ತೈದು ಕೇಂದ್ರಗಳಲ್ಲಿ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ರಂಗೋಲಿ ಬಿಡಿ, ಆಕರ್ಷಕ ಬಹುಮಾನ ಗೆಲ್ಲಿ.
ಜಿಲ್ಲಾವಾರು ವಿಜೇತರಿಗೆ ಬೆಂಗಳೂರಿನಲ್ಲಿ ಜನವರಿ ಹದಿನೆಂಟರಂದು ಗ್ರ್ಯಾಂಡ್ ಫಿನಾಲೆ.
ಅರ್ಹತಾ ಸುತ್ತಿನ ಮೊದಲ ಬಹುಮಾನ ಐದು ಸಾವಿರ ರೂಪಾಯಿ,
ದ್ವಿತೀಯ ಬಹುಮಾನ ಮೂರು ಸಾವಿರ ರೂಪಾಯಿ,
ತೃತೀಯ ಬಹುಮಾನ ಎರಡು ಸಾವಿರ ರೂಪಾಯಿ,
ಫಿನಾಲೆಯ ಮೊದಲ ಬಹುಮಾನ ಮೂವತ್ತು ಸಾವಿರ ರೂಪಾಯಿ,
ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ,
ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ.
ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Karnataka TV.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.